ಆತ್ಮೀಯ ಸ್ನೇಹಿತರೆ, ನಾನು ಮಾಲ್ತೇಶ್. ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಗಣಿತ ಪಾಸಿಂಗ್ ಪ್ಯಾಕೇಜ್ ಎರಡು ಸಾವಿರದ ಹತ್ತೊಂಬತ್ತು ಇದರ ಅಡಿಯಲ್ಲಿ ಮೂರು ಅಂಕದ ಕಡ್ಡಾಯ ಪ್ರಶ್ನೆಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ. ಈ ವಿಡಿಯೋದಲ್ಲಿ ವೃತ್ತಗಳ ಮೇಲಿನ ಪ್ರಮೇಯಗಳು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಮೇಯವನ್ನ ನಾವು ಈ ಒಂದು ವಿಡಿಯೋ ಪಾಠದಲ್ಲಿ ಪ್ರಚುರಪಡಿಸುತ್ತಿದ್ದೇವೆ. ಇದು ಮೂರು ಅಂಕದ ಒಂದು ಕಡ್ಡಾಯವಾಗಿರುವಂತಹ ಒಂದು ಪ್ರಮೇಯ. ಮೂರು ಅಂಕದ ವೃತ್ತಗಳ ಮೇಲಿನ ಪ್ರಮೇಯಗಳಲ್ಲಿ ಇರುವಂತಹ ಎರಡು ಪ್ರಮೇಯಗಳಲ್ಲಿ ಒಂದು ಪ್ರಮೇಯ ನಿಮಗೆ ಕಡ್ಡಾಯವಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ ಇರುತ್ತದೆ. ಅದರಲ್ಲಿ ಮೊದಲನೇ ಪ್ರಮೇಯವನ್ನು ಈಗ ನಾವು ಚರ್ಚೆ ಮಾಡೋಣ. ಪ್ರಮೇಯ: ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ ಅಂತೇಳಿ ತುಂಬಾ ಸಿಂಪಲ್ ಆಗಿ ಒಂದು ಪ್ರಮೇಯವನ್ನು ಕೊಟ್ಟಿದ್ದಾರೆ. ಇದು ಅತ್ಯಂತ ಸುಲಭವಾದಂಥ ಸ್ಟೆಪ್ಸ್ಗಳಲ್ಲಿ ನಾವು ಮಾಡಿ ಎರಡು ನಿಮಿಷಗಳಲ್ಲಿ ಮಾಡಾಕ್ಬೋದು. ನಿಮಗೆ ಮೂರು ಅಂಕ ಸಿಕ್ಕೇ ಸಿಗುತ್ತೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಅಂತಂದ್ರೆ ಒಂದು ವೃತ್ತವನ್ನ ನಾವು ಬರ್ಕೋಬೇಕಾಗ್ತದೆ. ಒಂದು ಓ ಕೇಂದ್ರ ಇರ್ತಕ್ಕಂಥ ಒಂದು ವೃತ್ತ, ಆಮೇಲೆ ಅದರ ಒಂದು ಬಾಹ್ಯ ಬಿಂದು ಯಾವ್ದಪ್ಪ ಅಂದ್ರೆ ಪಿ. ಈ ವೃತ್ತದ ಬಾಹ್ಯ ಬಿಂದು ಪಿ, ಇದರಿಂದ ಎಳೆದ ಸ್ಪರ್ಶಕಗಳು ಅಂದ್ರೆ ಯಾವುದು ಅಂತಂದ್ರೆ ಪಿ ಕ್ಯೂ ಮತ್ತು ಪಿ ಆರ್. ಈ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ನಾವು ಸಾಧಿಸಿ ತೋರಿಸಬೇಕು. ಚಿತ್ರವನ್ನ ಈ ರೀತಿಯಾಗಿ ಬರಿಬೇಕಾಗ್ತದೆ. ಓ ಕೇಂದ್ರ ಇರ್ತಕ್ಕಂಥ ಒಂದು ವೃತ್ತ, ಬಾಹ್ಯ ಬಿಂದು, ಈ ವೃತ್ತದ ಬಾಹ್ಯ ಬಿಂದು ಪಿ, ಈ ಪಿ ಬಿಂದುವಿನಿಂದ ಎಳೆದಂತ ಸ್ಪರ್ಶಕಗಳು ಪಿ ಕ್ಯೂ ಮತ್ತು ಪಿ ಆರ್. ಇವುಗಳು ಏನಾಗಿರ್ತವೆ ಅಂತ ತೋರಿಸ್ಬೇಕು ಅಂತಂದ್ರೆ ಸಮನಾಗಿರ್ತವೆ. P Q is equal to P R ಅಂತ ತೋರಿಸ್ಬೇಕು. ಇದಿಷ್ಟು ಚಿತ್ರ ಮಾಹಿತಿ ಆಗುತ್ತೆ. ಮತ್ತೆ ರಚನೆಯ ಹಂತ ಬಂದಾಗ ನಾವು ನೋಡೋಣ ಉಳಿದಿರ್ತಕ್ಕಂಥ ಅಂಶಗಳನ್ನ. ಈಗ ದತ್ತ, ದತ್ತದಲ್ಲಿ ಓ ವೃತ್ತ ಕೇಂದ್ರ ನೋಡಿ, ಓ ಅಂತಕ್ಕಂಥದ್ದು ಈ ವೃತ್ತದ ಕೇಂದ್ರವಾಗಿದೆ ಮತ್ತು ಪಿ ಬಾಹ್ಯ ಬಿಂದು. ಈ ಪಿ ಅಂತಕ್ಕಂಥದ್ದು ಈ ವೃತ್ತದ ಬಾಹ್ಯ ಬಿಂದು ಅಂದ್ರೆ ಹೊರಗಿನ ಬಿಂದು. ಪಿ ಕ್ಯೂ ಮತ್ತು ಪಿ ಆರ್ಗಳು ಬಾಹ್ಯ ಬಿಂದು ಪಿ ಇಂದ ಎಳೆದ ಸ್ಪರ್ಶಕಗಳು. ಪಿ ಕ್ಯೂ ಮತ್ತು ಪಿ ಆರ್ಗಳು ಪಿ ಕ್ಯೂ ಮತ್ತು ಪಿ ಆರ್ಗಳು ಬಾಹ್ಯ ಬಿಂದು ಪಿ ಇಂದ ಎಳೆದ ಸ್ಪರ್ಶಕಗಳು. ಈ ಪಿ ಕ್ಯೂ ಮತ್ತು ಪಿ ಆರ್ಗಳು ಅಂತಕ್ಕಂಥವು ಈ ವೃತ್ತದ ಬಾಹ್ಯ ಬಿಂದುವಾಗಿರ್ತಕ್ಕಂಥ ಪಿ ಇಂದ ಎಳೆದಂತ ಸ್ಪರ್ಶಕಗಳು. ಇಷ್ಟು ದತ್ತಾಂಶದಲ್ಲಿ ನೀವು ಬರೀಬೇಕಾಗ್ತದೆ. ಇನ್ನ ಸಾಧನೆ ಏನು ಅಂತಂದ್ರೆ P Q is equal to P R ಅಂತಂದ್ರೆ ಸ್ಪರ್ಶಕಗಳ ಉದ್ದವು ಸಮನಾಗಿರ್ತದೆ ಅಂತಂದ್ರೆ P Q is equal to P R ಅದನ್ನು ನಾವು ಸಾಧನೀಯದಲ್ಲಿ ತೋರಿಸ್ಬೇಕಾಗತ್ತೆ. ಇಲ್ಲಿ ಸ್ವಲ್ಪ ರಚನೆಯನ್ನ ನಾವು ಮಾಡ್ಕೊಳ್ತೀವಿ. ರಚನೆಯಲ್ಲಿ ಒ ಪಿ, ಒ ಕ್ಯೂ ಮತ್ತು ಒ ಆರ್ ಗಳನ್ನು ಎಳೆಯಿರಿ. ಒ ಪಿ, ಒ ಕ್ಯೂ ಮತ್ತು ಒ ಆರ್ ಗಳನ್ನ ಎಳೆಯಿರಿ ಅಂತ ಇದೆ. ಇಷ್ಟೇ ರಚನೆ ಮಾಡ್ಕೊಳ್ತಕ್ಕಂಥದ್ದು. ಇನ್ನ ಪ್ರಮುಖವಾಗಿರ್ತಕ್ಕಂಥ ಹಂತ ಏನಪ್ಪಾ ಅಂತಂದ್ರೆ ಸಾಧನೆ. ಸಾಧನೆಯ ಹಂತವನ್ನ ನೋಡೋಣ. ತ್ರಿಭುಜ ಒ ಕ್ಯೂ ಪಿ ಮತ್ತು ತ್ರಿಭುಜ ಒ ಆರ್ ಪಿ. ಇಲ್ಲಿ ನೋಡಿ, ಈ ಒಂದು ರಚನೆಗಳನ್ನ ಮಾಡಿಕೊಂಡ ನಂತರ O P, O Q, O R ಗಳನ್ನ ಸೇರಿಸಿಕೊಂಡ ನಂತರ, ಎಳೆದ ನಂತರ, ಆ ರೇಖೆಗಳನ್ನು ಎಳೆದ ನಂತರ ಇಲ್ಲಿ ನಮಗೆ ಎರಡು ತ್ರಿಭುಜಗಳು ಉಂಟಾಗಿವೆ. ಆ ಎರಡು ತ್ರಿಭುಜಗಳು ಕೂಡ ಲಂಬಕೋನ ತ್ರಿಭುಜಗಳಾಗಿವೆ. ಅದನ್ನ ಇಲ್ಲಿ ನಾವು ನೋಡೋಣ. ಸೊ ಈ ಎರಡು ಲಂಬಕೋನ ತ್ರಿಭುಜಗಳನ್ನ ನಾವು ಸರ್ವಸಮ ತ್ರಿಭುಜಗಳು ಅಂತ ಪ್ರೂವ್ ಮಾಡಿದ್ರೆ ನಮಗೆ ಉಳಿದಿರ್ತಕ್ಕಂಥದ್ದು ಎಲ್ಲ ವಿಚಾರಗಳು ಗೊತ್ತಾಗುತ್ತೆ. ಸೊ ಈಗ ತ್ರಿಭುಜ ಒ ಕ್ಯೂ ಪಿ ಮತ್ತು ತ್ರಿಭುಜ ಒ ಆರ್ ಪಿಗಳಲ್ಲಿ ಒ ಕ್ಯೂ ಪಿ ಮತ್ತು ತ್ರಿಭುಜ O R P, O Q P ಮತ್ತು ಒ ಆರ್ ಪಿ ಈ ಎರಡು ತ್ರಿಭುಜಗಳಲ್ಲಿ O Q is equal to O R ಈ ಎರಡು ಅಂಶಗಳು ಸಮನಾಗಿದ್ದಾವೆ. ಯಾಕೆ ಅಂತಂದ್ರೆ ಒ ಕ್ಯೂ ಮತ್ತು ಒ ಆರ್ಗಳು ಒಂದೇ ವೃತ್ತದ ತ್ರಿಜ್ಯಗಳು. ಒಂದೇ ವೃತ್ತದ ತ್ರಿಜ್ಯಗಳಾಗಿರೋದ್ರಿಂದ ಆ ತ್ರಿಜ್ಯಗಳು ಏನಾಗಿರ್ತವೆ, ಪರಸ್ಪರ ಸಮನಾಗಿರ್ತವೆ. ನಂತರ O P is equal to O P ಅಂದ್ರೆ ಉಭಯ ಸಾಮಾನ್ಯ ಬಾಹು, ಸಾಮಾನ್ಯ ಬಾಹು ಅದು. So O P is equal to O P ಆಗಿದೆ ಅಂದ್ರೆ ತ್ರಿಭುಜ ಒ ಕ್ಯೂ ಪಿಗೂ ಒ ಪಿ ಬಾಹು ಆಗಿದೆ, ಒ ಆರ್ ಪಿ ತ್ರಿಭುಜಕ್ಕೂ ಕೂಡ ಒ ಪಿ ಬಾಹು ಆಗಿದೆ. ಹಾಗಾಗಿ ಅದನ್ನು ನಾವು ಉಭಯ ಸಾಮಾನ್ಯ ಬಾಹು ಎಂದು ಕರೀತೇವೆ. ನಂತರ ಕೋನ O Q P is equal to ಕೋನ ಒ ಆರ್ ಪಿ ಅಥವಾ ಕೋನ ಕ್ಯೂ is equal to ಕೋನ ಆರ್ is equal to ಎಷ್ಟು ಡಿಗ್ರಿ ಅಪ್ಪ ಅಂತಂದ್ರೆ ತೊಂಬತ್ತು ಡಿಗ್ರಿ ಇರ್ತವೆ. ಸೊ ಯಾಕೆ ಅಂತಂದ್ರೆ ಸ್ಪರ್ಶಕ ಪರ್ಪೆಂಡಿಕ್ಯುಲರ್ ಟು ತ್ರಿಜ್ಯ ಅಂದ್ರೆ ಸ್ಪರ್ಶಕ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ. ಅಂದ್ರೆ ಸ್ಪರ್ಶ ಬಿಂದುವಿನಿಂದ ಎಳೆದ ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ. ಸ್ಪರ್ಶ ಬಿಂದು ಇಲ್ಲಿ ಆರ್ ಇದೆ, ಇಲ್ಲಿ ಸ್ಪರ್ಶ ಬಿಂದು ಕ್ಯೂ ಇದೆ. ನೋಡಿ, ಸ್ಪರ್ಶ ಬಿಂದು ಆರ್ ನಿಂದ ಎಳೆದ ತ್ರಿಜ್ಯ ಈ ಪಿ ಆರ್ ಸ್ಪರ್ಶಕಕ್ಕೆ ಏನಾಗಿರುತ್ತೆ, ಲಂಬ ಆಗಿರುತ್ತೆ, ತೊಂಬತ್ತು ಡಿಗ್ರಿ ಇರುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಕೋನ ಒ ಕ್ಯೂ ಪಿ ಮತ್ತು ಕೋನ ಒ ಆರ್ ಪಿ ಇವೆರಡೂ ಕೂಡ ಏನಾಗಿರ್ತವೆ, ತೊಂಬತ್ತು ಡಿಗ್ರಿಗೆ ಸಮನಾಗಿರ್ತವೆ. ಅಂದ್ರೆ ಒಂದು ಲಂಬಕೋನ, ನೋಡಿ ಈ ಎರಡು ತ್ರಿಭುಜಗಳಲ್ಲಿ ಒಂದೊಂದು ಲಂಬಕೋನ, ಮತ್ತು ಒಂದೊಂದು ಬಾಹು, ನೋಡಿ ಓ ಓ ಕ್ಯೂ ಮತ್ತು ಆರ್ ಒಂದೊಂದು ಬಾಹು ಮತ್ತು ಒಂದೊಂದು ಕರ್ಣ, ಉಭಯ ಸಾಮಾನ್ಯ ಕರ್ಣ, ಇವು ಸಮನಾಗಿದ್ದಾಗ ಈ ಎರಡು ತ್ರಿಭುಜಗಳನ್ನ ನಾವು ಸರ್ವಸಮ ತ್ರಿಭುಜಗಳು ಅಂತ ಕರಿತೀವಿ. ಅಂದ್ರೆ ತ್ರಿಭುಜ ಓ ಕ್ಯೂ ಪಿ ಸರ್ವಸಮ ಅಥವಾ ಕಾಂಗ್ರಿಯೆಂಟ್ ತ್ರಿಭುಜ ಓ ಆರ್ ಪಿ. ಏಕೆ ಅಂತಂದ್ರೆ ಇದಕ್ಕೊಂದು ಸ್ವಯಂ ಸಿದ್ಧ ಏನಪ್ಪಾ ಅಂದ್ರೆ ಲಂಬಕೋನ ಕರ್ಣ, ಲಂಬಕೋನ ಕರ್ಣ ಬಾಹು, ಲಂ ಕ ಬ, ಲಂ ಕ ಬ ಸ್ವಯಂ ಸಿದ್ಧಾಂತದ ಪ್ರಕಾರವಾಗಿ ಈ ಎರಡು ತ್ರಿಭುಜಗಳು ಓ ಕ್ಯೂ ಪಿ ಮತ್ತು ಓ ಆರ್ ಪಿ ತ್ರಿಭುಜಗಳು ಏನಾಗಿರ್ತವೆ? ಸರ್ವಸಮ ಆಗಿರ್ತವೆ. ಅವುಗಳು ಸರ್ವಸಮ ಅಂತ ನಾವು ಪ್ರೂವ್ ಮಾಡಿದ ಮೇಲೆ ಉಳಿದಿರ್ತಕ್ಕಂಥ ಮೂರು ಜೊತೆ ಅಂಶಗಳು ಏನಾಗಿರ್ಬೇಕು? ಸಮನಾಗಿರ್ಬೇಕು. ಯಾವ್ಯಾವ್ದಪ್ಪ ಅಂತಂದ್ರೆ ನೋಡಿ, ಇವಾಗ ಇಲ್ಲಿ ಟೋಟಲ್ ಈ ಎರಡು ತ್ರಿಭುಜಗಳಲ್ಲಿ ಮೂರು ಆ, ಜೊತೆ ಕೋನಗಳು, ಮೂರು ಜೊತೆ ಕೋನಗಳು ಮತ್ತು ಮೂರು ಜೊತೆ ಬಾಹುಗಳು ಇರುತ್ತವೆ. ಸೊ ಅದರಲ್ಲಿ ಈಗ ನಾವು ಪ್ರೂವ್ ಮಾಡಿರ್ತಕ್ಕಂಥದ್ದು, ಸಮ ಎಂದು ಪ್ರೂವ್ ಮಾಡಿರ್ತಕ್ಕಂಥದ್ದು ನೋಡಿ, ಇದೊಂದು ಇದೊಂದು ಒಂದು ಜೊತೆ ಆ, ಏನು ಬಾಹು, ಮತ್ತೆ ಇನ್ನೊಂದು ಜೊತೆ ಕರ್ಣ, ಮತ್ತೆ ಇನ್ನೊಂದು ಜೊತೆ ಕೋನ. ಇನ್ನು ಉಳಿದಿರ್ತಕ್ಕಂಥ ಮೂರು ಜೊತೆ ಯಾವ್ಯಾವು ಅಂತಂದ್ರೆ ನೋಡಿ, ಕೇಂದ್ರದಲ್ಲಿ ಎರಡು ಕೋನಗಳು ಸಮನಾಗಿರುತ್ತೆ. ಆ ರೀತಿಯಾದ ಸರ್ವಸಮ ತ್ರಿಭುಜಗಳು ಅಂತ ಅಂದ್ಕೊಂಡಾಗ ಕೋನ ಕ್ಯೂ ಒ ಪಿ ನೋಡಿ, ಈ ಕೋನ ಕೋನ ಆರ್ ಒ ಪಿ ಈ ಕೋನಕ್ಕೆ ಸಮ ಇರುತ್ತೆ. ಇದೊಂದು ಜೊತೆ, ಇನ್ನೊಂದು ಜೊತೆ ಅಂಶಗಳು ಸಮನಾಗಿದ್ದಾವೆ ಅಂತ ನಮ್ಗಿಲ್ಲಿ ಗೊತ್ತಾಗುತ್ತೆ. ನಂತರ ಕ್ಯೂ ಪಿ ಒ ಈ ಕೋನ ಕೋನ ಆರ್ ಪಿ ಒ ಈ ಕೋನಕ್ಕೆ ಸಮನಾಗಿರುತ್ತೆ. ಈ ಇದೊಂದು ಜೊತೆ ಅಂಶ ಆಯ್ತು, ಎರಡು ಜೊತೆ ಆಯ್ತು, ಇದೊಂದು ಜೊತೆ ಇದೊಂದು ಜೊತೆ. ಉಳ್ಕೊಂಡಿರ್ತಕ್ಕಂಥದ್ದು ಯಾವುದು? ಪಿ ಆರ್ ಬಾಹು ಪಿ ಕ್ಯೂ ಬಾಹುವಿಗೆ ಸಮನಾಗಿರುತ್ತೆ ಅಂತಕ್ಕಂಥದ್ದು. ಸೊ ಇಲ್ಲಿ ಮೂರು ಜೊತೆ ಅಂಶಗಳನ್ನ ಸಮ ಅಂತ ಪ್ರೂವ್ ಮಾಡಿ ಅಂತ ಹೇಳ್- ಹೇಳ್ತಾ ಇಲ್ಲ ಇಲ್ಲಿ. ಯಾಕೆಂತಂದ್ರೆ ಹಿಂದಿನ ಹಳೆಯ ಪಠ್ಯ ಪುಸ್ತಕದಲ್ಲಿ ಈ ಮೂರು ಜೊತೆ ಅಂಶಗಳನ್ನ ಪ್ರೂವ್ ಮಾಡಿ ಅಂತ ಕೇಳ್ತಾ ಇದ್ರು. ಈಗ ಏನ್ ಮಾಡಿದ್ರು, ಈ ಎರಡು ಜೊತೆ ಏನ್ ಕೋನಗಳಿತ್ತಲ್ಲ, ಈ ಎರಡು ಜೊತೆ, ಇದೊಂದು ಜೊತೆ ಕೋನಗಳು ಇದೊಂದು ಜೊತೆ ಕೋನಗಳು ಸಮ ಅಂತ ಪ್ರೂವ್ ಮಾಡೋ ಅಂತ ಅಗತ್ಯ ಇಲ್ಲ. ಕೇವಲ P R is equal to P Q ಒಂದು ಜೊತೆ ಬಾಹುವನ್ನ ಸಮ ಅಂತ ಪ್ರೂವ್ ಮಾಡ್ಬಿಡಿ ಅಂತ ಕೇಳ್ತಾರೆ ಅಷ್ಟೇನೆ. ಸ್ಪರ್ಶಕಗಳ ಉದ್ದವು ಸಮನಾಗಿರ್ತದೆ ಎಂದು ಸಾಧಿಸಿ. ಈಗ ಇವೆರಡು ಸರ್ವಸಮ ಅಂತ ಆದ್ಮೇಲೆ ನೋಡ್ರಿ ಇಲ್ಲಿ P Q is equal to P R, P Q is equal to P R ಏಕೆ ಅಂತಂದ್ರೆ ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು ಅಂತ. ಅಂದ್ರೆ C P C T corresponding parts of the congruent triangles ಅಂತ, ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು ಸಮನಾಗಿರ್ತವೆ ಅಂತಂದ್ಮೇಲೆ P R is equal to P Q ಆಗಿರುತ್ತೆ. ಆದ್ದರಿಂದ ಪ್ರಮೇಯವನ್ನ ಸಾಧಿಸಿದೆ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬರ್ತೇವೆ. ನೋಡಿ, ಇದು ಮೂರು ಅಂಕದ ಕಡ್ಡಾಯ ಪ್ರಶ್ನೆ ಆಗಿದೆ. ಬಹುಶಃ ಇದನ್ನು ಕೇಳ್ಬೋದು ಅಥವಾ ಇನ್ನೊಂದು ವೃತ್ತಗಳ ಮೇಲಿನ ಪ್ರಮೇಯ ಇದೆಯಲ್ಲ ಅದನ್ನು ಬೇಕಾದ್ರೂ ಕೂಡ ಕೇಳ್ಬೋದು. ಹಾಗಾಗಿ ಅತ್ಯಂತ ಸುಲಭವಾಗಿರ್ತಕ್ಕಂಥ, ಅಂದ್ರೆ ಏನು ಅಂತಂದ್ರೆ ಈ ಚಿತ್ರವನ್ನು ಬರ್ಕೊಂಡ್ಬಿಟ್ರೆ ನೋಡಿ, ಇಲ್ಲಿ ಪ್ರಮುಖವಾಗಿ ಫಸ್ಟ್ ಪ್ರಮೇಯವನ್ನ ಕೊಟ್ಟ ನಂತರನೇ ಫಸ್ಟ್ ಅದ್ರ ಕೆಳಗಡೆನೆ ಫಸ್ಟ್ ನೀವು ಚಿತ್ರವನ್ನ ಬರ್ಕೊಂಡ್ಬಿಡ್ಬೇಕು. ಚಿತ್ರ ಬರಿದೇನೆ ನೀವು ದತ್ತ, ಸಾಧನೀಯ, ರಚನೆ, ಸಾಧನೆ ಇನ್ನಿತರೆ ಯಾವುದೇ ವಿಷಯಗಳನ್ನು ಬರೆದರೂ ಕೂಡ ನಿಮಗೆ ಅಂಕ ಸಿಗೋದಿಲ್ಲ. ಫಸ್ಟ್ ನೀವು ಈ ಒಂದು ಚಿತ್ರವನ್ನ ಬರಿಬೇಕಾಗ್ತದೆ ವಿದ್ಯಾರ್ಥಿಗಳೇ. ಸೊ ಹಾಗಾಗಿ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ ಅಂತಂದಾಗ ನೋಡಿ, ಒಂದು ಓ ಕೇಂದ್ರ ಇರ್ತಕ್ಕಂಥ ಒಂದು ವೃತ್ತ, ಬಾಹ್ಯ ಬಿಂದು ಪಿ, ಈ ಪಿ ಇಂದ ಕ್ಯೂ, ಪಿ ಕ್ಯೂ ಮತ್ತೆ ಪಿ ಆರ್ ಗಳು ಸ್ಪರ್ಶಕಗಳು ಸಮ ಅಂತ ನಾವು ಪ್ರೂವ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ದತ್ತದಲ್ಲಿ ಓ ವೃತ್ತ ಕೇಂದ್ರ, ಬಾಹ್ಯ ಬಿಂದು ಪಿ ಮತ್ತು ಪಿ ಕ್ಯೂ ಪಿ ಆರ್ ಗಳು ಬಾಹ್ಯ ಬಿಂದು ಪಿ ಇಂದ ಎಳೆದಂತ ಸ್ಪರ್ಶಕಗಳು. ಸಾಧನೀಯದಲ್ಲಿ P Q is equal to P R. ರಚನೆ ಏನ್ ಮಾಡ್ತೀವಿಪ್ಪ ಅಂತಂದ್ರೆ O P O Q O R ಗಳನ್ನ ಸೇರಿಸಿದೆ ಅಥವಾ ಎಳೆದಿದೆ. ಇಲ್ಲಿ ಎರಡು ತ್ರಿಭುಜಗಳು ಉಂಟಾಗ್ತವೆ. ತ್ರಿಭುಜ ಓ ಕ್ಯೂ ಪಿ ಮತ್ತು ತ್ರಿಭುಜ ಓ ಆರ್ ಪಿ ಗಳಲ್ಲಿ ಏನೇನು ಸಮ ಇರುತ್ತೆ ಅಂತಂದ್ರೆ O Q is equal to O R, ಅಂದ್ರೆ ಒಂದೇ ವೃತ್ತದ ತ್ರಿಜ್ಯಗಳು ಪರಸ್ಪರ ಸಮನಾಗಿರ್ತವೆ. ನಂತರ O P is equal to O P ಅಂತಂದ್ರೆ ಇದು ಉಭಯ ಸಾಮಾನ್ಯ ಬಾಹು. ನಂತರ ಕೋನ ಕ್ಯೂ is equal to ಕೋನ ಆರ್ is equal to ತೊಂಬತ್ತು ಡಿಗ್ರಿ, ಏಕೆಂತಂದ್ರೆ ತ್ರಿಜ್ಯ ಮತ್ತು ಸ್ಪರ್ಶಕ ಪರಸ್ಪರ ಲಂಬವಾಗಿರ್ತವೆ ಅಂತಕ್ಕಂಥದ್ದು. ಈಗ ಇಲ್ಲಿ ಮೂರು ಅಂಶಗಳು ಲಂಬಕೋನ, ಕರ್ಣ, ಬಾಹು ಸಮ ಇರೋದ್ರಿಂದ ಈ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಾಗಿರ್ತವೆ ಲಂಕಬ ಸಿದ್ಧಾಂತದ ಪ್ರಕಾರ. ಆ ರೀತಿ ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು ಯಾವಪ್ಪ ಅಂತಂದ್ರೆ P Q is equal to P R ಆಗುತ್ತೆ. ನಂತರ ಈ ಕೋನ ನೋಡಿ ಇಲ್ಲಿ Q O P is equal to R O P ಕೋನ, ಇವೆರಡು ಜೊ ಒಂದ್ ಜೊತೆ ಸಮ ಇರುತ್ತೆ. ಮತ್ತೆ ಅದೇ ರೀತಿಯಲ್ಲಿ ಆರ್ ಪಿ ಒ ಕೋನ ಕ್ಯೂ ಪಿ ಒ ಕೋನ, ಇವೆರಡು ಕೋನಗಳು ಸಮ ಇರುತ್ತೆ. ಇವು ಬೇಕಾಗಿಲ್ಲ ನಮಗೆ P Q is equal to P R ಅಂತ. ಸೊ ಆದ್ದರಿಂದ ಪ್ರಮೇಯವನ್ನ ಸಾಧಿಸಿದೆ ಅಂತಕ್ಕಂಥ ನೋಡಿ ಚಿತ್ರ ತುಂಬಾ ಚೆನ್ನಾಗಿ ನೀವು ಇದನ್ನ ಅರ್ಥ ಮಾಡ್ಕೊಂಡ್ರೆ ಇದನ್ನೆಲ್ಲ ಈಸಿಯಾಗಿ ಬರ್ದಾಕ್ಬಿಡ್ಬೋದು. ಸೊ ಇದನ್ನ ತುಂಬಾ ಚೆನ್ನಾಗಿ ನೀವು ಅರ್ಥ ಮಾಡ್ಕೋಬೇಕು ಸ್ಟೂಡೆಂಟ್ಸ್. ಹಾಗಾಗಿ ಇದು ಪರೀಕ್ಷಾ ದೃಷ್ಟಿಯಿಂದ ಸ್ನೇಹಿತರೆ ತುಂಬಾ ಪ್ರಮುಖವಾಗಿರ್ತಕ್ಕಂಥ ಪಾಸಿಂಗ್ ಪ್ಯಾಕೇಜ್ ಅಡಿಯಲ್ಲಿ ನೀವು ಈ ಪ್ರಮೇಯವನ್ನ ಅತ್ಯಂತ ಪ್ರಮುಖ ಎಂದು ಪರಿಗಣಿಸಿ ಓದ್ಕೋಬೇಕಾಗ್ತದೆ ಸ್ನೇಹಿತರೆ. ಈ ವಿಡಿಯೋದ ನಂತರ ಇದಕ್ಕೆ ಅಟ್ಯಾಚ್ ಆಗಿ ಇನ್ನೊಂದು ವೃತ್ತದ ಮೇಲಿನ ಪ್ರಮೇಯವನ್ನ ನಾವೀಗ ಬಿಡಿಸೋಣ. Okay, thank you friends. ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಗಣಿತ ಪಾಸಿಂಗ್ ಪ್ಯಾಕೇಜ್ ಎರಡ್ ಸಾವಿರದ ಹತ್ತೊಂಬತ್ತರ ಅಡಿಯಲ್ಲಿ ಮೂರು ಅಂಕದ ಕಡ್ಡಾಯ ಪ್ರಶ್ನೆಗಳಿಗೆ ಪರಿಹಾರಗಳನ್ನು ಕಂಡುಹಿಡಿಯುವ ಒಂದು ಪ್ಯಾಕೇಜ್ ಅನ್ನು ಚರ್ಚೆ ಮಾಡ್ತಾ ಇದ್ವಿ. ಪ್ರಮೇಯ ಈ ರೀತಿ ಇದೆ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ ಅಂತೇಳಿ ಪ್ರಶ್ನೆಯನ್ನ ಕೇಳ್ಬೋದು. ಇದು ಮೂರು ಅಂಕದ ಒಂದು ಪ್ರಮೇಯ ಆಗಿದೆ. ನಂತರ ಒಂದನೇ ಪ್ರಮೇಯವು ಕೂಡ ಮೂರು ಅಂಕಕ್ಕೆ ಕೇಳಲಾಗುತ್ತದೆ. ಎರಡು ಪ್ರಮೇಯಗಳಲ್ಲಿ ಒಂದನ್ನ ನಿಮಗೆ ಕಡ್ಡಾಯವಾಗಿ ಕೇಳಲಾಗ್ತದೆ.
ಹಾಗಾಗಿ ಈ ಒಂದು ಪ್ರಮೇಯಕ್ಕೆ ನಾವು ಸಾಧನೆಯನ್ನ ಚರ್ಚಿಸೋಣ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಅಂತ ಅಂದ್ರೆ ಒಂದು ವೃತ್ತ ಬೇಕಾಗುತ್ತೆ. ಓ ಕೇಂದ್ರ ಇರ್ತಕ್ಕಂಥ ಒಂದು ವೃತ್ತವನ್ನ ನಾವು ರಚಿಸ್ಕೋಬೇಕು. ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಅಂತಂದ್ರೆ ಪಿ ಬಿಂದುವಿನಲ್ಲಿ ಎಳೆದಂತಹ ಸ್ಪರ್ಶಕ ಯಾವುದು ಅಂತಂದ್ರೆ ಎಕ್ಸ್ ವೈ. ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ, ಸ್ಪರ್ಶ ಬಿಂದು ಪಿ ನಲ್ಲಿ ಎಳೆದ ತ್ರಿಜ್ಯಕ್ಕೆ ಅಂತಂದ್ರೆ ಓ ಪಿ, ಇದಕ್ಕೆ ಏನಾಗಿರುತ್ತೆ? ಅದು ಲಂಬವಾಗಿರುತ್ತದೆ ಅಂತಕ್ಕಂಥದ್ದು. ಅಂದ್ರೆ ಎಕ್ಸ್ ವೈ ಅಂತಕ್ಕಂಥದ್ದು ಓ ಪಿಗೆ ಲಂಬವಾಗಿರುತ್ತದೆ. ಅಂದ್ರೆ ಸ್ಪರ್ಶಕ ಮತ್ತು ಸ್ಪರ್ಶ ಬಿಂದುವಿನಲ್ಲಿ ಎಳೆದಂತ ತ್ರಿಜ್ಯ ಪರಸ್ಪರ ಏನಾಗಿರ್ತವೆ? ಅವು ಲಂಬವಾಗಿರುತ್ತವೆ ಎಂದು ಸಾಧಿಸಿ ಅಂತ ಕೇಳ್ತಾರೆ. ಸೊ ಚಿತ್ರ ಮಾಹಿತಿ ಇಷ್ಟೇನೆ. ಓ ಕೇಂದ್ರ ಇರ್ತಕ್ಕಂಥ ಒಂದು ವೃತ್ತವನ್ನು ಬರ್ಕೋಬೇಕು. ಪಿ ಒಂದು ಸ್ಪರ್ಶ ಬಿಂದುವನ್ನು ಬರ್ಕೊಂಡು ಎಕ್ಸ್ ವೈ ಒಂದು ಸ್ಪರ್ಶಕವನ್ನು ಬರ್ಕೋಬೇಕು ಸ್ಪರ್ಶ ಬಿಂದುವಿನಲ್ಲಿ. ನಂತರ ಓ ಪಿ ತ್ರಿಜ್ಯವನ್ನ ಬರ್ಕೋಬೇಕು. ಫಸ್ಟ್ ಈ ರೀತಿ ಬರ್ಕೋಬೇಕು. ಸ್ವಲ್ಪ ರಚನೆ ಇದೆ, ಅದನ್ನ ಮುಂದಿನ ಹಂತಗಳಲ್ಲಿ ಅದನ್ನ ಬರ್ಕೋಬೇಕಾಗ್ತದೆ. ಸೊ ಈಗ ಫಸ್ಟು ದತ್ತ ದತ್ತ ಅಂತವರು ಏನನ್ನ ಕೊಟ್ಟಿದ್ದಾರೆ ಅಂತ. ಓ ವೃತ್ತ ಕೇಂದ್ರ, ಓ ವೃತ್ತ ಕೇಂದ್ರ ಮತ್ತು ಪಿ ಬಿಂದುವಿನಲ್ಲಿ ಮತ್ತು ಪಿ ಬಿಂದುವಿನಲ್ಲಿ ಎಕ್ಸ್ ವೈ ಎಕ್ಸ್ ವೈ ಒಂದು ಸ್ಪರ್ಶಕವಾಗಿದೆ. ಇಷ್ಟೇ ದತ್ತ. ಓ ವೃತ್ತ ಕೇಂದ್ರ ಮತ್ತು ಪಿ ಬಿಂದುವಿನಲ್ಲಿ ಎಕ್ಸ್ ವೈ ಅಂತಕ್ಕಂಥದ್ದು ಒಂದು ಸ್ಪರ್ಶಕವಾಗಿದೆ. ಇಷ್ಟು ದತ್ತ ಬರೀಬೇಕು. ನಂತರ ಸಾಧನೀಯದಲ್ಲಿ O P perpendicular to X Y, ಅಂದ್ರೆ ಎಕ್ಸ್ ವೈಗೆ ಓ ಪಿ ಲಂಬವಾಗಿದೆ ಅಂತ. ಇಲ್ಲಿ ಸ್ವಲ್ಪ ರಚನೆಯನ್ನ ಮಾಡ್ಕೊಳ್ತೀವಿ. ಏನಪ್ಪಾ ಅಂತಂದ್ರೆ ಪಿ ಅನ್ನು ಹೊರತುಪಡಿಸಿ, ಅಂದ್ರೆ ಪಿ ಅನ್ನ ಬಿಟ್ಟು, ಪಿ ಅನ್ನ ಹೊರತುಪಡಿಸಿ ಪಿ ಅನ್ನ ಬಿಟ್ಟುಬಿಟ್ಟು ಎಕ್ಸ್ ವೈ ಮೇಲೆ, ಅಂದ್ರೆ ಈ ಎಕ್ಸ್ ವೈ ರೇಖೆಯ ಮೇಲೆ ಮತ್ತೊಂದು ಬಿಂದು ಕ್ಯೂ ಆಗಿರಲಿ, ಮತ್ ಈ ಎಕ್ಸ್ ವೈ ರೇಖೆಯ ಮೇಲೆ ಮತ್ತೊಂದು ಬಿಂದು ಇಲ್ಲಿ ಕ್ಯೂ ಆಗಿರಲಿ ಅಂತ ಇಟ್ಕೊಳ್ಳೋಣ. ಒಂದು ಬಿಂದುವನ್ನು ಗುರುತಿಸಿ ಅದಕ್ಕೆ ಕ್ಯೂ ಅಂತ ಕೊಡೋಣ. ನಂತರ ಓ ಕ್ಯೂ ಸೇರಿಸಿ, ಈ ಓ ಕ್ಯೂ ಅನ್ನ ಏನ್ ಮಾಡಬೇಕು? ಸೇರಿಸಬೇಕು. ಇಷ್ಟು ಸ್ವಲ್ಪ ರಚನೆಯನ್ನು ನಾವಿಲ್ಲಿ ಮಾಡ್ಕೋಬೇಕಾಗ್ತದೆ. ನಂತರ ಪ್ರಮುಖವಾಗಿರ್ತಕ್ಕಂಥ ಹಂತ ಯಾವುದು ಅಂತಂದ್ರೆ ಸಾಧನೆ. ಸಾಧನೆಯಲ್ಲಿ ಈ ಕ್ಯೂ ಅಂತಕ್ಕಂಥದ್ದು ಸ್ಪರ್ಶಕ ಎಕ್ಸ್ ವೈ ಮೇಲೆ ಸ್ಪರ್ಶ ಬಿಂದು ಪಿ ಅನ್ನು ಹೊರತುಪಡಿಸಿ ಒಂದು ಬಿಂದುವಾಗಿದೆ ಅಂತ. ಆದ್ದರಿಂದ ಕ್ಯೂ ವೃತ್ತದ ಹೊರಭಾಗದಲ್ಲಿರಬೇಕು. ಅಂದ್ರೆ ಇದು ಈ ಸ್ಪರ್ಶ ರೇಖೆ ಮೇಲೆ ಇರೋದ್ರಿಂದ ಈ ಕ್ಯೂ ಅಂತಕ್ಕಂಥದ್ದು ಈ ವೃತ್ತದ ಹೊರಭಾಗದಲ್ಲಿ ಇರಬೇಕಾದ, ಯಾಕಂದ್ರೆ ಸ್ಪರ್ಶ ರೇಖೆ ಮೇಲೆ ಇರೋದ್ರಿಂದ ಆ ಸ್ಪರ್ಶ ರೇಖೆ ವೃತ್ತವನ್ನ ಛೇದಕ ಛೇದಿಸೋದಾಗ್ಲಿ ಅಥವಾ ಸ್ಪರ್ಶಿಸೋದಾಗ್ಲಿ ಮಾಡೋದಿಲ್ಲ ಅದು. ಸೊ ಹೊರಗಿನ ಬಿಂದುವೇ ಆಗಿರ್ಬೇಕು. ಯಾಕಂದ್ರೆ ಆ ಸ್ಪರ್ಶಕದ ಸ್ಪರ್ಶ ಬಿಂದು ಒಂದೇ ಹೊರತು ಎರಡು ಮೂರು ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಈ ಕ್ಯೂ ಅಂತಕ್ಕಂಥದ್ದು ವೃತ್ತದ ಹೊರಭಾಗದಲ್ಲಿ ಇರಬೇಕದು ಅಂತ.
ಆಮೇಲೆ ವೃತ್ತ ಸ್ಪರ್ಶಕವು, ಏಕೆಂದರೆ ವೃತ್ತ ಸ್ಪರ್ಶಕವು ವೃತ್ತದೊಂದಿಗೆ ಒಂದೇ ಒಂದು ಸಾಮಾನ್ಯ ಬಿಂದುವನ್ನು ಹೊಂದಿರುತ್ತದೆ. ಈಗ ತಾನೇ ಹೇಳಿದೆ ನಾನು, ಅಂದ್ರೆ ವೃತ್ತದ ಒಂದು ಸ್ಪರ್ಶಕ ಎಕ್ಸ್ ವೈ ಇರುತ್ತಲ್ಲ, ಆ ವೃತ್ತದೊಂದಿಗೆ ಒಂದೇ ಒಂದು ಸ್ಪರ್ಶ ಬಿಂದು, ಸಾಮಾನ್ಯ ಸ್ಪರ್ಶ ಬಿಂದುವನ್ನ ಹೊಂದಿರುತ್ತೆ ಹೊರತು ಎರಡು ಮೂರು ಸ್ಪರ್ಶ ಬಿಂದುಗಳನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ಈ ಕ್ಯೂ ಅಂತಕ್ಕಂಥದ್ದು ವೃತ್ತದ ಹೊರಭಾಗದಲ್ಲಿರುತ್ತೆ ಅಂತ. ಈಗ ಓ ಕ್ಯೂ ವೃತ್ತವನ್ನು, ಓ ಕ್ಯೂ ಅಂತಕ್ಕಂಥದ್ದು, ಈ ಓ ಕ್ಯೂ ಅಂತಕ್ಕಂಥದ್ದು ವೃತ್ತವನ್ನು, ಈ ವೃತ್ತವನ್ನು, ಈ ಓ ಕ್ಯೂ ಏನ್ ಹೇಳ್ಕೊಳ್ತಾರಲ್ಲ, ಈ ಓ ಕ್ಯೂ ಅಂತಕ್ಕಂಥದ್ದು ವೃತ್ತವನ್ನ ಆರ್ ಬಿಂದುವಿನಲ್ಲಿ ಛೇದಿಸಲಿ. ಈ ರೀತಿ ಎಳ್ಕೊಂಡಾಗ ಏನಾಗುತ್ತೆ, ಓ ಕ್ಯೂ ರೇಖೆ ಆರ್ ನಲ್ಲಿ ಛೇದಿಸುತ್ತೆ ಅಥವಾ ಸಂಧಿಸುತ್ತೆ ಅಂತಕ್ಕಂಥದ್ದು. ಈಗ ನೋಡಿ ಇಲ್ಲಿ O P is equal to O R, O P is equal to O R ಅಂತಂದ್ರೆ ಯಾಕೆ ಅಂತಂದ್ರೆ ಇವು ಒಂದೇ ವೃತ್ತದ ತ್ರಿಜ್ಯಗಳಾಗಿದ್ದಾವೆ. ಸೊ ಓ ಪಿ ಎಷ್ಟಿರುತ್ತೋ ಓ ಆರ್ ಅಷ್ಟಿರುತ್ತೆ, ಇನ್ನೂ ಎರಡು ಮೂರು ತ್ರಿಜ್ಯಗಳನ್ನು ಬರೆದ್ರೆ ಅವು ಕೂಡ ಒಂದೇ ಆಗಿರ್ತವೆ ಅಂತಕ್ಕಂಥದ್ದು, ಅಂದ್ರೆ ಒಂದೇ ವೃತ್ತದ ತ್ರಿಜ್ಯಗಳು. ಈಗ ನಾವು O Q is equal to, ಈ ಓ ಕ್ಯೂ ಅಂತಕ್ಕಂಥದ್ದು O R plus R Q, O R plus R Q ನ ಒಟ್ಟು ಉದ್ದ ಓ ಕ್ಯೂ ನ ಉದ್ದಕ್ಕೆ ಸಮನಾಗಿರುತ್ತೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಈ ಓ ಕ್ಯೂ ಅಂತಕ್ಕಂಥದ್ದು ಓ ಆರ್ ಗಿಂತ ಏನಾಗಿರುತ್ತೆ, ದೊಡ್ಡದಾಗಿರುತ್ತೆ. ಅದನ್ನ ಇಲ್ಲಿ ಬರೆದಿದ್ದಾರೆ ನೋಡಿ. So O Q is equal to O R plus R Q, O Q is equal to O R plus R Q. ಅದರಿಂದ ಈ ಓ ಕ್ಯೂ ಅಂತಕ್ಕಂಥದ್ದು ಓ ಆರ್ ಗಿಂತ ದೊಡ್ಡದು, ಅದನ್ನ ಇಲ್ಲಿ ಬರೆದಿದ್ದಾರೆ O Q greater than O R, O Q greater than O R ಅಂದ್ರೆ ಈ ಓ ಕ್ಯೂ ಅಂತಕ್ಕಂಥದ್ದು ಓ ಆರ್ ಗಿಂತ ದೊಡ್ಡದು ಅಂತ. ಸೊ ಈ ಓ ಆರ್ ಗಿಂತ ದೊಡ್ಡದಾದ್ಮೇಲೆ ಓ ಪಿ ಗಿಂತಲೂ ದೊಡ್ಡದಾಗಿರುತ್ತೆ, ಯಾಕೆಂದ್ರೆ ಓ ಆರ್ ಓ ಪಿ ಎರಡು ಕೂಡ ಒಂದೇನೆ, ಯಾಕೆಂದ್ರೆ ಒಂದೇ ವೃತ್ತದ ತ್ರಿಜ್ಯಗಳಾಗಿರೋದ್ರಿಂದ. So O Q is greater than O R, ಅದೇ ರೀತಿ O Q is greater than O P, ಏಕೆಂದ್ರೆ O P is equal to O R ಅಂದ್ರೆ ಓ ಪಿ ಮತ್ತು ಓ ಆರ್ ಗಳು ಎರಡೂ ಕೂಡ ಒಂದೇ ಅಳತೆಯನ್ನ ಹೊಂದಿದಾವೆ, ಯಾಕೆಂದ್ರೆ ಒಂದೇ ವೃತ್ತದ ತ್ರಿಜ್ಯಗಳು. ಆದ್ದರಿಂದ ಓ ಪಿಯು ಓ ನಿಂದ ಎಕ್ಸ್ ವೈ ಸ್ಪರ್ಶಕ ಕೆಳೆದ ಕನಿಷ್ಠ ದೂರವಾಗಿದೆ. ನೋಡಿ, ಓ ಕ್ಯೂ ಅಂತಕ್ಕಂಥದ್ದು ಓ ಪಿಗಿಂತ ದೊಡ್ಡದಾಗಿದೆ ಅಂತಂದ್ಮೇಲೆ ಇದು ಸ್ಪರ್ಶ ಬಿಂದು ಆಗಿರ್ಲಿಕ್ಕೆ ಚಾನ್ಸೇ ಇಲ್ಲ ಇದು. ಸೊ ಯಾಕಂದ್ರೆ ಇದು ಸ್ಪರ್ಶ ರೇಖೆ ಮೇಲೆ ಇರೋದ್ರಿಂದ ನೋಡಿ, ಓ ಕ್ಯೂಗಿಂತ ಓ ಕ್ಯೂ ಇಂದ ನಾವು ಈ ರೀತಿ ಲೈನ್ಗಳನ್ನ ಎಳ್ಕೊಂಡು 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 ಬಂದ್ರೆ ಕನಿಷ್ಠ ದೂರ ಯಾವ್ದಪ್ಪ ಅಂದ್ರೆ ಓ ಪಿ. ಸೊ ಆ ಕನಿಷ್ಠ ದೂರ ಆಗಿರ್ಬೇಕು ಅಂತಂದ್ರೆ ಅದು ಸ್ಪರ್ಶಕಕ್ಕೆ ಕರೆಕ್ಟ್ ಆಗಿ ಲಂಬ ಆಗಿರ್ಲೇಬೇಕದು. ಸೊ ಆದ್ದರಿಂದ ಈ ಓ ಪಿಯು ಓ ನಿಂದ ಎಕ್ಸ್ ವೈ ಸ್ಪರ್ಶಕಕ್ಕೆ ಎಳೆದಂತ ಕನಿಷ್ಠ ರೇಖೆ, ಕನಿಷ್ಠ ದೂರ. ಸೊ ಅದರಿಂದ ಈ ಓ ಕ್ಯೂ ಅಂತಕ್ಕಂಥದ್ದು ತುಂಬಾ ದೂರ ಇದೆ, ಅದೇ ರೀತಿ ಈ ರೀತಿ ಎಳ್ಕೊಂಡು ಬಂದ್ರೆ ಅವೆಲ್ಲ ದೂರ ಇರ್ತವೆ. ಆದ್ರೆ ಓ ಪಿ ಅಂತಕ್ಕಂಥದ್ದು ಕೇಂದ್ರದಿಂದ ಆ ಒಂದು ಏನು ಸ್ಪರ್ಶ ಬಿಂದುಗೆ ಎಳೆದಿರ್ತಕ್ಕಂಥ ಒಂದು ದೂರ ಇದೆಯಲ್ಲ, ಅದು ಕನಿಷ್ಠ ದೂರ ಆಗಿರುತ್ತೆ ಅಂತಕ್ಕಂಥದ್ದು. ಅದು ಕನಿಷ್ಠ ದೂರ ಆಗಿದೆ ಅಂತಂದ್ಮೇಲೆ ಅದು ಲಂಬ ಆಗಿರ್ಬೇಕೇ ಹೊರತು ಇನ್ನೇನು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ O P perpendicular to X Y, O P perpendicular to X Y ಆಗಿದ್ದೇ ಆಗಿರುತ್ತೆ ಹೊರತು ಇನ್ನೇನು ಆಗಿರ್ಲಿಕ್ಕೆ ಚಾನ್ಸಸ್ ಇರಲ್ಲ. ಅದರಿಂದ ಏಕೆಂದರೆ ಬಿಂದುವಿನಿಂದ ರೇಖೆಗಿರುವ ಕನಿಷ್ಠ ದೂರವು ಆ ರೇಖೆಗಳ ಲಂಬವಾಗಿರುತ್ತದೆ. ಆ ರೇಖೆಗಳದಂತ ಲಂಬ ಆಗಿದ್ರೆ ಮಾತ್ರ ಅದು ಕನಿಷ್ಠ ದೂರ ಆಗಿರುತ್ತೆ ಅಂತಕ್ಕಂಥದ್ದು. ಸೊ ಈ ರೀತಿ ನೀವು ಸಾಧಿಸಿ ತೋರಿಸ್ಬೇಕಾಗ್ತದೆ. ತುಂಬಾ ಸುಲಭವಾಗಿರ್ತಕ್ಕಂಥ ಒಂದು ಪ್ರಮೇಯ ಆಗಿದೆ. ಸೊ ಒಂದು ಇದನ್ನ ತುಂಬಾ ಸುಲಭವಾಗಿ ಶಾರ್ಟ್ ಫಾರ್ಮ್ ಅಲ್ಲಿ ತಿಳ್ಕೊಳ್ಳೋದು ಅಂತಂದ್ರೆ ನೋಡಿ, ಓ ವೃತ್ತ ಕೇಂದ್ರ ಇರ್ತಕ್ಕಂಥ ವೃತ್ತಕ್ಕೆ ಪಿ ಸ್ಪರ್ಶ ಬಿಂದುವಿನಲ್ಲಿ ಒಂದು ಎಕ್ಸ್ ವೈ ಸ್ಪರ್ಶಕವನ್ನು ಎಳೆಯಲಾಗಿದೆ. ಆಮೇಲೆ ಇಲ್ಲಿ ಸ್ವಲ್ಪ ಸ್ಪರ್ಶಕ ರೇಖೆ, ಸ್ಪರ್ಶ ರೇಖೆ ಮೇಲೆ ಇನ್ನೊಂದು ಬಿಂದು ಕ್ಯೂ ಅನ್ನ ನಾವು ಇಲ್ಲಿ ರಚನೆ ಮಾಡ್ಕೋಬೇಕಾಗ್ತದೆ. ಸೊ ರಚನೆ ಮಾಡ್ಕೊಂಡು ಅದನ್ನು ಓ ಕ್ಯೂ ಅನ್ನ ಜಾಯಿನ್ ಮಾಡಿಬಿಡ್ಬೇಕು. ಸೊ ಈಗ ಈ ಓ ಆರ್ ಮತ್ತು ಓ ಪಿ ಅಂತಕ್ಕಂಥದ್ದು ಒಂದೇ ವೃತ್ತದ ತ್ರಿಜ್ಯಗಳು. ಸೊ ಅವೇನಾಗಿರ್ತವೆ, O R is equal to O P ಸಮನಾಗಿರ್ತವೆ. ಆಮೇಲೆ ಓ ಕ್ಯೂ ದೂರ ಅಂತಕ್ಕಂಥದ್ದು O R plus R Q, O Q is equal to O R plus R Q ಆಗಿರುತ್ತೆ. ಸೊ ಅದರಿಂದ ಈ ಓ ಕ್ಯೂ ಅಂತಕ್ಕಂಥದ್ದು ಓ ಆರ್ ಗಿಂತ ದೊಡ್ಡದು. O Q is greater than O R. ಅದೇ ರೀತಿ O Q is greater than O P, ಏಕೆಂದ್ರೆ O R is equal to O P. So ಅದರಿಂದ ಈ ಒಂದು ಏನು ಓ ಕ್ಯೂ ಅಂತಕ್ಕಂಥದ್ದು ಓ ಪಿಗಿಂತ ದೂರ ಬಿಂದುವಿನಲ್ಲೇ ಇರಬೇಕದು, ಯಾಕಂದ್ರೆ ಅದು ವೃತ್ತದ ಹೊರಗೆ ಇರೋದ್ರಿಂದ. ಸೊ ಅದನ್ನ ನಾವು ಆ ರೀತಿ ಎಳ್ಕೊಳ್ತಾ ಎಳ್ಕೊಳ್ತಾ ಬಂದ್ರು ಕೂಡ ನೋಡಿ ಅದು ಕನಿಷ್ಠ ದೂರ ಯಾವ್ದಾಗಿದೆ ಅಂತಂದ್ರೆ ಓ ಪಿ ಆಗಿದೆ ಹೊರತು ಇನ್ನ ಈ ರೇಖೆ ಆಗ್ಲಿ ಇನ್ಯಾವುದು ಎಳೆ ಎಳೆದಂತ ಬೇರೆ ರೇಖೆಗಳಾಗಲಿ ಆಗಿರೋದಿಲ್ಲ ಅಂತಕ್ಕಂಥದ್ದು. ಸೊ ಅದರಿಂದ ಈ ಒಂದು ಸ್ಪರ್ಶ ಬಿಂದು ಏನಿದೆಯಲ್ಲ ಅದು ಕೇಂದ್ರದಿಂದ ಕನಿಷ್ಠ ದೂರದಲ್ಲೇ ಇರುತ್ತೆ. ಆ ಸ್ಪರ್ಶ ರೇಖೆಯಿಂದ ಬೇರೆ ಬೇರೆ ಬಿಂದುಗಳನ್ನ ದೂರದಲ್ಲಿ ಎಳೆದ್ರೂ ಕೂಡ ಆ ಏನು ಕೇಂದ್ರ ಮತ್ತು ಆ ಸ್ಪರ್ಶ ಬಿಂದು ಇರುತ್ತಲ್ಲ, ಸೊ ಆ ಸ್ಪರ್ಶ ಬಿಂದುವಿನಿಂದ ಎಳೆದಿರ್ತಕ್ಕಂಥ ತ್ರಿಜ್ಯ ಅಂತ ನಾವೇನ್ ಕರಿತೀವಿ ಅದು ಈ ಸ್ಪರ್ಶಕದೊಡನೆ ಕನಿಷ್ಠ ದೂರವನ್ನ ಅದು ಏರ್ಪಡಿಸುತ್ತೆ. ಸೊ ಹಾಗಾಗಿ ಈ ಓ ಪಿ ಅಂತಕ್ಕಂಥದ್ದು ಎಕ್ಸ್ ವೈಗೆ ಲಂಬವಾಗಿದ್ರೆ ಮಾತ್ರ ಅದು ಕನಿಷ್ಠ ದೂರ ಆಗಿರುತ್ತೆ. ಸೊ ಇಲ್ಲ ಅಂತಂದ್ರೆ ಲಂಬ ಆಗ್ಲಿಲ್ಲ ಅಂತಂದ್ರೆ ಅದು ಇನ್ನ ಬೇರೆ ಏನಾಗಿರುತ್ತೆ, ದೂರ ಇರುತ್ತೆ, ಅದು ಸ್ಪರ್ಶ ಬಿಂದು ಆಗಿರ್ಲಿಕ್ಕೆ ಚಾನ್ಸಸ್ಸೇ ಇರೋದಿಲ್ಲ. ಸೊ ಇಷ್ಟು ಅಂಶಗಳನ್ನ ಚಿತ್ರ ನೋಡ್ಕೊಂಡ್ಬಿಟ್ಟು ನೀವು ಅದನ್ನು ಅಧ್ಯಯನ ಮಾಡಿದ್ರೆ ತುಂಬಾ ನಿಮ್ಗೆ ಸುಲಭ ಆಗುತ್ತೆ. ನೋಡಿ, ಇದಕ್ಕೆ ಮೂರು ಅಂಕಗಳನ್ನ ಕೊಡಲಾಗುತ್ತೆ. ಸೊ ವೃತ್ತಗಳ ಮೇಲಿನ ಪ್ರಮೇಯಗಳಲ್ಲಿ ಮೊದಲನೇ ಪ್ರಮೇಯ ಏನಾದ್ರೂ ಕೇಳ್ಬೋದು ಅಥವಾ ಈ ಪ್ರಮೇಯ ಏನಾದ್ರೂ ಕೇಳ್ಬೋದು. ಕಡ್ಡಾಯವಾಗಿ ಎರಡರಲ್ಲಿ ಒಂದು ಪ್ರಮೇಯ ನಿಮಗಿದ್ದೇ ಇರುತ್ತೆ.
ಸೊ ಹಾಗಾಗಿ ಈ ಎರಡೂ ಪ್ರಮೇಯಗಳನ್ನ ಚೆನ್ನಾಗಿ ನೀವು ಅಭ್ಯಾಸ ಮಾಡಿಬಿಟ್ರೆ ನಿಮಗೆ ಮೂರು ಅಂಕ ಖಂಡಿತವಾಗೂ ಕೂಡ ಸಿಗುತ್ತೆ ವಿದ್ಯಾರ್ಥಿಗಳೇ. ಹಾಗಾಗಿ ಯಾವುದೇ ರೀತಿಯ ಉದಾಸೀನ ಮಾಡ್ದೇನೆ ಇವುಗಳನ್ನು ಅಭ್ಯಾಸ ಮಾಡಿ. ಈಗಾಗಲೇ ನಿಮಗೆ ಸಮಯ ತುಂಬಾನೇ ಕಡಿಮೆ ಇರೋದ್ರಿಂದ ಇವನ್ನೆಲ್ಲ ಪಾಸಿಂಗ್ ಪ್ಯಾಕೇಜ್ ಅಲ್ಲಿ ಆಗ್ತಕ್ಕಂಥ ಉದ್ದೇಶನೇ ಅಷ್ಟು. ಕಡ್ಡಾಯವಾಗಿ ನಿಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ಪ್ರಶ್ನೆಗಳು ಬಂದೇ ಬರ್ತಾವೋ ಆ ಪ್ರಶ್ನೆಗಳನ್ನು ಮಾತ್ರ ಚರ್ಚೆ ಮಾಡ್ತಾ ಇದೀವಿ. ಯಾಕೆಂತಂದ್ರೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ತೀರ್ಣ ಆಗಬೇಕು. ಸೊ ಹಾಗಾಗಿ ಕಡ್ಡಾಯ ಇಡೀ ಪುಸ್ತಕವನ್ನ ಓದಿ ಇಡೀ ಪುಸ್ತಕದಲ್ಲಿರ್ತಕ್ಕಂಥ ಎಲ್ಲವನ್ನೂ ಮರೆಯೋದ್ರ ಬದಲು ಕಡಿಮೆ ಪ್ರಮಾಣದ ಸಮಸ್ಯೆಗಳನ್ನ ಕಡ್ಡಾಯವಾಗಿ ಕೊಡುವಂತಹ ಪ್ರಶ್ನೆಗಳನ್ನೇ ನಾವು ಅಭ್ಯಾಸ ಮಾಡಿದ್ರೆ ನಿಮಗೆ ಖಂಡಿತ ಅವೇ ಬರ್ತವೆ, ಅವುಗಳನ್ನು ಬರೀತೀರಿ, ನೀವು ಉತ್ತೀರ್ಣರಾಗ್ತೀರಿ ಅಂತ ಹೇಳ್ತಾ ಇವುಗಳನ್ನ ಈ ಎರಡೂ ಪ್ರಮೇಯಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಹೇಳ್ತಾ thank you friends.